ನಮಸ್ಕಾರ ನಮ್ಮ ವೀಕ್ಷಕರಿಗೆಲ್ಲ ನ್ಯೂಸ್ ಏಯ್ಟೀನ್ ಚಾನೆಲ್ನ ಈ ಕಾರ್ಯಕ್ರಮಕ್ಕೆ ಆಧಾರದ ಸ್ವಾಗತ ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು ಭಾರತ ಹಬ್ಬಗಳ ರಾಷ್ಟ್ರ ಪ್ರತಿದಿನವೂ ಒಂದಲ್ಲ ಒಂದು ಹಬ್ಬವೇ ಒಂದಲ್ಲ ಒಂದು ರಥೋತ್ಸವವೇ ಒಂದಲ್ಲ ಒಂದು ವ್ರತವೇ ಪ್ರತಿ ಮಾಸವೂ ಪ್ರತಿ ಪಕ್ಷವೂ ಪ್ರತಿ ದಿನವೂ ಪ್ರತಿ ತಿಥಿಯು ಪ್ರತಿ ವಾರವೂ ಒಂದು ರೀತಿ ದೇವತಾ ಚಿಂತನೆಗೆ ಉತ್ಸವಾಚರಣೆಗೆ ದಾನಕ್ಕೆ ಧರ್ಮಕ್ಕೆ ಕಲೋಪಾಸನೆಗೆ ಮೀಸಲು ಅದು ನಮ್ಮ ಭಾರತದ ಹೆಗ್ಗುರುತು ಅಂತ ಹೇಳ್ಬೋದು ಅದರಲ್ಲೂ ಗಣೇಶೋತ್ಸವ ಅನ್ನೋದು ದಕ್ಷಿಣ ಭಾರತದಲ್ಲಿ ಮತ್ತು ಮಹಾರಾಷ್ಟ್ರಾದಿ ಪ್ರದೇಶಗಳಲ್ಲಿ ತುಂಬಾ ತುಂಬಾ ಪ್ರಸಿದ್ಧವಾದಂಥ ಒಂದು ಹಬ್ಬ ಮಹಾರಾಷ್ಟ್ರದವ್ರಿಗಂತೂ ನಾಡ ಹಬ್ಬವೇ ಆಗಿದೆ ಅಂತ ಗಣಪತಿ ಹಬ್ಬ ನಮ್ಮಲ್ಲೂ ಬಂದಿದೆ ಗಣಪತಿ ಗಣಾನಾಂಪತಿ ಗಣಗಳ ಒಡೆಯ ಗಣ ಅಂದರೆ ಯಾರು ದೇವತೆಗಳು ನಮ್ಮ ಈ ಸೃಷ್ಟಿಯಲ್ಲಿನ ಪ್ರತಿಯೊಂದು ಒಂದು ಮಹತ್ತರವಾದ ಶಕ್ತಿಯ ಅಭಿವ್ಯಕ್ತಿಯೇ ಆ ಶಕ್ತಿಯ ಹಿನ್ನೆಲೆಯಲ್ಲಿ ಹುಡುಕೊಂಡು ಹೋದರೆ ಒಂದು ದೇವತಾತ್ಮಕ ಶಕ್ತಿ ಇದೆ ಅವನನ್ನ ವೇದಗಳು ವಾಚಸ್ಪತಿ ಅಂತ ಹೇಳ್ತಾರೆ ವಾಕ್ ಅಂತಂದರೆ ಓಂಕಾರ ಅಂತ ಒಂದು ಅರ್ಥ ಇನ್ನೊಂದು ವಾಕ್ ಪರಾ ಪಶ್ಯಂತಿ ಪಶ್ಯಂತಿ ಮಧ್ಯಮ ವೈಖರಿ ಅಂತ ನಾಲ್ಕು ಹಂತಗಳಲ್ಲಿ ವಾಕ್ ಕೇಳಿಸೋದು ಮಾತ್ರ ವೈಖರಿ ಮಿಕ್ಕಿದ್ದೆಲ್ಲ ಒಳಗಡೆಯಿಂದ ಹೊಮ್ಮುವಂಥ ಬೇರೆ ಬೇರೆ ಸ್ಥಿತಿಯಲ್ಲಿರುತ್ತೆ ಅದೆಲ್ಲವನ್ನ ನಿಯಂತ್ರಿಸುವವನು ಅದನ್ನೆಲ್ಲ ಪ್ರ ಪ್ರೇರೇಪಿಸುವವನು ಅದರಿಂದ ಅವನು ವಾಚಸ್ಪತಿ ಅಂತಲೂ ಅವನಿಗೆ ಹೆಸರು ಇನ್ನು ವಿದ್ಯೆಗಳ ಅಧಿಪತಿ ಅವನು ಗಣಪತಿ ವಿದ್ಯ ಅಂದ್ರೆ ವೇದ ವೇದ ಅಂತಂದ್ರೆ ಬರೀ ಒಂದು ಪುಸ್ತಕ ಅಲ್ಲ ಅದು ಹಲವಾರು ಅನುಭವಗಳ ಪ್ರಶ್ನೆಗಳ ಉತ್ತರಗಳ ಹಲವಾರು ಸಿದ್ಧಾಂತಗಳ ಉಪಾಸನಾ ವಿಧಾನಗಳ ಸ್ತೋತ್ರಗಳ ಸ್ತುತಿಗಳ ದೇವತಾ ಮಂತ್ರಗಳ ಇನ್ನೂ ಎಷ್ಟೋ ಲೌಕಿಕ ಮತ್ತು ಪಾರಲೌಕಿಕವಾದಂಥ ವಿಚಾರಗಳ ಒಂದು ಸಮಗ್ರವಾದ ಸಮಷ್ಟಿ ಸಾಗರ ಒಂದು ಜ್ಞಾನ ಸಾಗರ ಹಾಗಾಗಿ ಅವನು ದೇವತೆಯೂ ಹೌದು ಬುದ್ಧಿ ಪ್ರಚೋದಕನೂ ಹೌದು ಬುದ್ಧಿ ಅರಿತು ಕ್ರಮವರಿತು ಶ್ರದ್ಧೆಯಿಂದ ಸತ್ಯದಿಂದ ನ್ಯಾಯದ ಮಾರ್ಗದಲ್ಲಿ ಧರ್ಮದ ಮಾರ್ಗದಲ್ಲಿ ಯಾವುದೇ ಕಲೆಯನ್ನು ಕೌಶಲವನ್ನು ವಿದ್ಯೆಯನ್ನು ವ್ಯಾಪಾರವನ್ನು ವ್ಯವಹಾರವನ್ನು ಏನನ್ನೇ ಮಾಡಿದ್ರು ಕೂಡ ಅದರಿಂದ ನಮಗೆ ಸಿದ್ಧಿ ಸಿಕ್ಕತ್ತೆ ಹಾಗಾಗಿ ಬುದ್ಧಿಯನ್ನು ಕೊಟ್ಟು ವಿದ್ಯೆಯನ್ನು ಕೊಟ್ಟು ಸತ್ಯವನ್ನು ಕೊಟ್ಟು ಜ್ಞಾನವನ್ನು ಎಲ್ಲವನ್ನು ಕೊಟ್ಟು ನಮ್ಮನ್ನು ಪ್ರೇರೇಪಿಸಿ ಊರ್ಧ್ವಗತಿಯಲ್ಲಿ ನಾವು ನಡೆಯುವಂತೆ ಮಾಡಿ ನಮಗೆ ಸಿದ್ಧಿಯನ್ನು ಕೊಡಿಸುವಂಥವನು ಗಣಪತಿ ಅಂತ ಹೇಳಿ ಅವನಿಗೆ ಸಿದ್ಧಿದಾಯಕ ವಿಘ್ನನಾಶಕ ವಿಘ್ನ ಎಲ್ಲಿದೆ ಹೊರಗಡೆ ಇಲ್ಲ ನಮಗೆ ನಾವೇ ವಿಘ್ನವಾಗ್ತೀವಿ ನಮ್ಮ ಅಂತರಂಗದ ದೌರ್ಬಲ್ಯ ಇರ್ಬೋದು ನಮ್ಮ ಕೆಟ್ಟ ಭಾವನೆಗಳಿರ್ಬೋದು ನಮ್ಮ ಭಯ ಇರ್ಬೋದು ನಮ್ಮ ಕೀಳರಿಮೆ ಇರ್ಬೋದು ಮೇಲರಿಮೆ ಇರ್ಬೋದು ಇನ್ನೊಬ್ರು ಮೇಲೆ ಹೊಟ್ಟೆ ಕಿಚ್ಚಿರ್ಬೋದು ಇದೆಲ್ಲವನ್ನ ನಾವು ಇಟ್ಕೊಂಡು ನಾವು ಇದರಿಂದ ವಿಘ್ನ ಆಯಿತು ಅದರಿಂದ ಆಯಿತು ಅಂತ ಹೇಳ್ತೀವಿ ಜೀವನ ಅನ್ನೋದು ನಮ್ಮನ್ನು ಆಟಾಡ್ಸತ್ತೆ ಅದನ್ನು ತಪ್ಪಿಸ್ಕೊಳ್ಳಕ್ ಆಗೋದಿಲ್ಲ ಜೀವನ ಅನ್ನೋದು ಒಂದು ಹಾಗೆ ಅದು ಅದೊಂದು ಲೀಲೆ ಅಲ್ಲಿ ನಮಗೆ ಸುಖ ದುಃಖ ನಮಗೆ ನೋವು ನಲಿವು ಇದೆಲ್ಲ ಬರ್ತಾ ಇರುತ್ತೆ ಆದರೆ ಅದು ಕಾರಣವಲ್ಲ ಅದು ವಿಘ್ನವಲ್ಲ ನಮಗೆ ನಿಜವಾದ ವಿಘ್ನ ಏನು ಅಂದರೆ ಅದನ್ನು ಕಂಡು ಹೆದರುವಂಥ ನಮ್ಮ ಮನಸ್ಸು ಅದನ್ನು ಕಂಡು ಸೋಲೊಪ್ಪುವಂಥ ನಮ್ಮ ಮನಸ್ಸು ಹಾಗಾಗಿ ಮನಸ್ಸನ್ನು ಪ್ರಚೋದಿಸಿ ಊರ್ಧ್ವಗತಿಯಲ್ಲಿ ಅದನ್ನು ಪ್ರೇರೇಪಿಸಿ ಏನೇ ಬಂದರೂ ಕೂಡ ತಡೆಯಿಲ್ಲದೆ ಹೋಗುವಂಥ ಶಕ್ತಿ ಕೊಡುವವನು ಗಣಪತಿ ನಮ್ಮ ಬಾಹ್ಯಾಂತರದ ವಿಘ್ನಗಳನ್ನು ಹೋಗಲಾಡಿಸಿ ನಮ್ಮನ್ನು ಸಿದ್ಧಿಯ ಮಾರ್ಗದಲ್ಲಿ ನಡೆಸುವನು ಗಣಪತಿ ಹೀಗೆ ಎಷ್ಟೋ ಅರ್ಥಾಂತರಗಳು ನಮ್ಮ ಗಣಪತಿಯ ಸುಂದರ ಸ್ವರೂಪದಲ್ಲಿ ತುಂಬಿದೆ ಗಣೇಶನ ಆಕಾರ ಯಾವುದಿದೆಯೋ ಅದರಲ್ಲಿ ತುಂಬ ಸ್ವಾರಸ್ಯಕರವಾದ ಸಂಕೇತಗಳು ತುಂಬಿವೆ ನಮ್ಮ ಹಿಂದೂ ಧರ್ಮದಲ್ಲಿ ಹಿಂದೂ ಧರ್ಮ ಅಷ್ಟೇ ಏಕೆ ಭಾರತದಲ್ಲಿ ಹುಟ್ಟಿ ಬೆಳೆದಂತಹ ಎಲ್ಲ ಧರ್ಮ ಮಾರ್ಗಗಳಲ್ಲೂ ಕೂಡ ಜಾನಪದೀಯ ಆಗಮಿಕ ವೈದಿಕ ತಾಂತ್ರಿಕ ಇತ್ಯಾದಿ ಎಲ್ಲ ಮಾರ್ಗಗಳಲ್ಲೂ ಕೂಡ ನಾವು ಎರಡು ಒಂದು ಡೈಮೆನ್ಷನ್ಸ್ ಅನ್ನು ಆಯಾಮಗಳನ್ನು ನೋಡ್ತೀವಿ ಒಂದು ತಾತ್ವಿಕ ಚಿಂತನೆ ಇನ್ನೊಂದು ಜಾನಪದೀಯವಾದ ಸಂಸ್ಕೃತಿ ಧರ್ಮ ತತ್ವ ತುಂಬ ಗಂಭೀರವಾಗಿರುತ್ತೆ ಆದರೆ ಅದನ್ನ ಉಳಿಸಿ ಬೆಳೆಸಿ ಮಕ್ಕಳಿಂದ ಹಿಡಿದು ಆ ಬಾಲ ವೃದ್ಧರಿಗೂ ಅಂತಿಸುವುದಕ್ಕೆ ಒಂದು ಸುಂದರವಾದ ಸಾಂಸ್ಕೃತಿಕವಾದ ಶರೀರದಲ್ಲಿ ಅದನ್ನು ಇಟ್ಟುಕೊಡಲಾಗತ್ತೆ ಈ ಕಹಿ ಔಷಧಿಯನ್ನು ಶುಗರ್ ಕೋಟೆಡ್ ಪಿಲ್ಸ್ ಮಾಡಿ ಮಕ್ಕಳ ಕೈಯಲ್ಲಿ ಚಪ್ಪರ್ಸೋ ಹಾಗೆ ಮಾಡ್ತಾರಲ್ಲ ಹಾಗೆ ತತ್ವ ಗಂಭೀರವಾದಂತಹ ವಿಚಾರಗಳನ್ನು ಸರಳ ಸುಂದರ ಸಂಸ್ಕೃತಿಯ ಮೂಲಕ ಹಾಡಿನ ಮೂಲಕ ಮತ್ತು ಧಾರ್ಮಿಕ ಆಚಾರ ವಿಚಾರಗಳ ಮೂಲಕ ಗಣಪತಿಯ ಸುಂದರ ಆಕಾರದ ಮೂಲಕ ಮನಮುಟ್ಟಿಸುವಂತಹ ಒಂದು ಸುಂದರ ಸ್ವಭಾವ ನಮ್ಮ ಭಾರತೀಯ ಪದ್ಧತಿಯಲ್ಲಿ ನಾವು ಕಾಣ್ತೀವಿ ಗಣಪತಿಯ ರೂಪ ತುಂಬ ಸೊಗಸು ನೋಡೋದಕ್ಕೆ ತುಂಬಾ ಮುದ್ದು ಸದಾ ಬಾಲ ರೂಪಂ ಅಂತ ಸ್ತುತಿಸ್ತೀವಿ ಸದಾ ಬಾಲಕನಂತೆ ಕಾಣ್ತಾನೆ ಕುಳ್ಳಗಿರ್ತಾನೆ ವಾಮನಾಕಾರ ಡೊಳ್ಳು ಹೊಟ್ಟೆ ಆಮೇಲೆ ಉದ್ದನೇ ಸೊಂಡಲು ಎರಡು ದೊಡ್ಡ ದೊಡ್ಡ ಮೊರದಗಲದ ಕಿವಿ ಸಣ್ಣ ಕಣ್ಣುಗಳು ಉಬ್ಬಿದಂಥ ಗಂಡ ಸ್ಥಳಗಳು ಆ ದೊಡ್ಡ ಹೊಟ್ಟೆಗೆ ಸುತ್ತಿದಂಥ ಎಡೆ ಎತ್ತಿ ನಿಂತಹ ಹಾವು ಕೈಯಲ್ಲಿ ಪಾಶ ಮತ್ತು ಅಂಕುಶ ಮತ್ತು ಈ ಸಣ್ಣು ಯಾವಾಗಲೂ ಮೋದಕವನ್ನು ಆಸ್ವಾದಿಸ್ತಾ ಇರುತ್ತೆ ಸ್ವೀಟ್ ತಿಂತಾ ಇರುತ್ತೆ ಮುಖದಲ್ಲಿ ಸದಾ ಮಂದಹಾಸ ಮಿನುಗುತ್ತಾ ಇರುತ್ತೆ ಮತ್ತು ಅವನು ಕೆಪ್ ಕೆಂಪು ಬಟ್ಟೆಯನ್ನು ಹಾಕ್ಕೊಂಡಿರ್ತಾನೆ ಮೋಷಕ ಇಷ್ಟು ದೊಡ್ಡ ಆಕಾರಕ್ಕೆ ಮೋಷಕ ವಾಹನವಾಗಿರುತ್ತೆ ಇದು ನೋಡಿದಾಗ ವಿಲಕ್ಷಣವಾದ ಒಂಥರ ವಿಡಂಬನೆಯ ಈ ರೂಪದಲ್ಲಿ ಹಾಸ್ಯರಸವು ತುಂಬಿದೆ ಅದಕ್ಕೆ ನಮ್ಮ ನಾಟ್ಯಶಾಸ್ತ್ರಾದಿಗಳಲ್ಲಿ ಹಾಸ್ಯರಸದ ಅಧಿದೇವತೆ ಗಣಪತಿ ಅಂತ ಹೇಳ್ತಾರೆ ನೋಡಿದ ತಕ್ಷಣ ಮುದ್ದು ಬರುತ್ತೆ ಖುಷಿ ಬರುತ್ತೆ ಸಂತೋಷ ಬರುತ್ತೆ ದರ್ಶನಾನಂದ ಸಿಕ್ಕತ್ತೆ ವಾತ್ಸಲ್ಯ ಉಕ್ಕಿ ಬರುತ್ತೆ ಅವನು ಪರಮಾತ್ಮನಾದರೂ ನಾವೇ ಮಾತೃ ಸ್ಥಾನದಲ್ಲಿ ನಿಂತು ಅವನನ್ನು ಮುದ್ದಿಸೋ ಹಾಗೆ ಅನಿಸುತ್ತೆ ಅದು ಗಣಪತಿಯ ರೂಪ ರೂಪದ ಒಂದು ಸ್ವಾರಸ್ಯ ಇನ್ನೊಂದು ಸ್ವಾರಸ್ಯ ಏನು ಅಲ್ಲೆಲ್ಲ ಒಂದು ವಿಶೇಷವಾದ ಲೌಕಿಕವಾದರೂ ಊರ್ಜಿತವಾದಂತಹ ಲೌಕಿಕದ ಒಂದು ಸಂಕೇತಗಳನ್ನು ತುಂಬಿದ್ದಾರೆ ಅವನು ಲಂಬೋದರ ದೊಡ್ಡ ಹೊಟ್ಟೆ ಇಷ್ಟು ದೊಡ್ಡದು ಅಂದರೆ ಹಿಂಗೆ ಸ್ಯಾಗ್ ಆಗ್ಬಿಟ್ಟಿದೆ ವಿಲಂಬಿತವಾಗಿದೆ ಸುಮ್ಲ ನೋಡ್ತೀವಲ್ಲ ಹಾಗೆ ದಪ್ಪಾಗಿ ಹಿಂಗೆ ಸ್ಯಾಗ್ ಆಗಿಬಿಟ್ಟಿದೆ ಹಾಗೆ ವಿಲಂಬಿತವಾದಂತಹ ಹೊಟ್ಟೆ ಲಂಬೋದರ ಅವನು ಅಂದರೆ ಜಗತ್ತು ಸಮಸ್ತ ಬ್ರಹ್ಮಾಂಡವನ್ನ ತನ್ನೊಳಗೆ ಧರಿಸಿರುವಂತಹ ಹಿರಣ್ಯ ಗರ್ಭ ವಿಶ್ವ ಸ್ವರೂಪಿ ವಿಶ್ವೋದರ ಅನ್ನೋದು ಮೂಲ ಅರ್ಥ ಇನ್ನು ಅವನದು ದೊಡ್ಡ ಕಲೆ ಮತ್ತು ಅವನಿಗೆ ಗಜ ಅಂತ ಹೆಸರು ಗಜ ಅಂದರೆ ಒಂದು ತುಂಬಾ ಬೃಹತ್ ಅಂತ ಒಂದು ಅರ್ಥ ಇನ್ನೊಂದು ಸಾಮಾನ್ಯ ಲೌಕಿಕ ಅರ್ಥ ಆನೆ ಅಂತ ಸೊ ಬೃಹತ್ ಅನಂತವಾದದನ್ನು ಹೆಂಗೆ ತೋರಿಸೋದು ನೆಕ್ಸ್ಟ್ ಅರ್ಥ ಯಾವುದಿದೆ ಆನೆ ಅಸೋಸಿಯೇಟಿವ್ ಮೆಮೊರಿ ಅಂತ ಅಲ್ಲಿ ಹೇಳ್ತೀವಲ್ಲ ಒಂದು ವಸ್ತುವಿಗೆ ಅಸೋಸಿಯೇಟ್ ಮಾಡ್ಕೊಂಡು ನೆನಪಿಟ್ಕೊಳ್ಳೋವಂಥದ್ದು ಹಾಗೆ ಅವನಿಗೆ ಗಜ ಅಂತನ್ನುವ ರೂಪವನ್ನು ಕೊಟ್ಟು ನಾವು ಗಜಮುಖವನ್ನು ಧ್ಯಾನಿಸ್ತೀವಿ ಈ ಗಜಮುಖಕ್ಕೆ ವಿಶೇಷವಾಗಿ ಯೋಗಶಾಸ್ತ್ರಗಳಲ್ಲಿ ಮೂಲ ಇದೆ ಯೋಗಶಾಸ್ತ್ರಗಳಲ್ಲಿ ಈ ಕುಂಡಲಿನಿ ಸಂಬಂಧಪಟ್ಟಂತಹ ಯೋಗಶಾಸ್ತ್ರಗಳಲ್ಲಿ ಹೇಳ್ತಾರೆ ನಮ್ಮ ಎಲ್ಲರಲ್ಲಿ ನಮ್ಮೆಲ್ಲ ಮನುಷ್ಯರಲ್ಲಿ ಗಂಡಸಾಗ್ಲಿ ಹೆಂಗಸಾಗ್ಲಿ ಯಾವ ಒಂದು ಲಿಂಗ ಭೇದ ಕುಲಭೇದ ಪ್ರಾಂತ ಭೇದ ವಯಸ್ಸಿನ ಭೇದ ಯಾವುದೂ ಇಲ್ಲದೆ ಎಲ್ಲ ಜೀವಿಗಳಲ್ಲೂ ನಮ್ಮ ಈ ಬೆನ್ನು ಹುರಿಯ ಹಿಂಭಾಗ ಏನಿದೆ ಸುಷುಮ್ನ ನಾಡಿ ಅಂತ ಇರುತ್ತೆ ಅದು ಡಿಸೆಕ್ಟ್ ಮಾಡಿ ನೋಡೋಕ್ಕಾಗಲ್ಲ ಅದೊಂದು ಪ್ರಜ್ಞಾಸ್ತರದಲ್ಲಿ ಮಾತ್ರ ಅನುಭವಕ್ಕೆ ಬರುವಂಥ ದರ್ಶನದ ನಾಡಿ ಅಲ್ಲಿ ಅದರ ಕೆಳಭ ಅತ್ಯಂತ ಕೆಳಭಾಗದಲ್ಲಿ ಮೂಲಾಧಾರ ಅನ್ನುವ ಕೆಂಪು ಬಣ್ಣದ ಪದ್ಮ ಇರುತ್ತಂತೆ ಅಲ್ಲಿ ನಮ್ಮ ವ್ಯಕ್ತಿತ್ವದ ಅದ್ಭುತವಾದ ಅನಂತ ಅಸೀಮ ಶಕ್ತಿ ಕುಂಡಲಿನಿ ಎನ್ನುವ ಶಕ್ತಿ ಚೈತನ್ಯ ಸುರುಳಿ ಸುತ್ತಕೊಂಡು ಮಲ್ಕೊಂಡಿರುವ ಹಾವಿನ ಆಕಾರದಲ್ಲಿ ಇರುತ್ತಂತೆ ಆ ಕುಂಡಲಿನಿ ಮಲ್ಕೊಂಡು ನಿದ್ರಿಸ್ತಾ ಇರುವಾಗಲೇ ನಾವು ಇಷ್ಟು ಆಕ್ಟಿವ್ ಆಗಿದ್ದೀವಿ ನಮ್ಮ ಬುದ್ಧಿ ಕೆಲಸ ಮಾಡ್ತಾ ಇದೆ ಮನಸ್ಸು ಕೆಲಸ ಮಾಡ್ತಾ ಇದೆ ಮಾತು ಕೆಲಸ ಮಾಡ್ತಿದೆ ಬೇಕಾದಷ್ಟು ಆಕ್ಟಿವಿಟಿ ಮಾಡ್ತೀವಿ ಕುಂಡಲಿನಿ ಸುಪ್ತವಾಗಿದ್ದೇ ಇಷ್ಟು ಆಕ್ಟಿವ್ ಆಗಿದ್ದೀವಿ ಆ ಕುಂಡಲಿನಿ ಜಾಗೃತವಾಗಿಬಿಟ್ರೆ ಆಗ ನಮ್ಮ ನಿಜವಾದ ಊರ್ಧ್ವಗತಿಯ ಜೀವನ ಶುರುವಾಗತ್ತಂತೆ ಆಗ ನಮ್ಮ ಬುದ್ಧಿ ಪ್ರಚೋದಿತವಾಗುತ್ತೆ ಅನಂತ ಬುದ್ಧಿ ಆಗುತ್ತೆ ವಿಶಾಲ ವಿದ್ಯಾವಂತರಾಗ್ತೀವಿ ಅದ್ಭುತವಾದಂಥ ನಮ್ಮ ಫ್ಯಾಕಲ್ಟೀಸ್ ಏನೇನಿದೆ ಎಲ್ಲವೂ ಊರ್ಜಿತವಾಗಿ ಜೀನಿಯಸ್ ಆಗ್ತೀವಿ ಲೌಕಿಕ ಜೀವನದಲ್ಲೂ ತುಂಬ ಅದ್ಭುತಗಳನ್ನು ಸಾಧಿಸುವಂಥ ಸಾಮರ್ಥ್ಯವನ್ನು ಪಡಿತೀವಿ ಆ ಕುಂಡಲಿನಿ ಜಾಗೃತವಾಗಬೇಕು ಯೋಗಿಗಳು ಮನಸ್ಸನ್ನು ಪರಿಶುದ್ಧಗೊಳಿಸಿ ತೀವ್ರವಾದ ಪ್ರಯತ್ನದಿಂದ ಒಮ್ಮನದಿಂದ ಏಕಾಗ್ರಚಿತ್ತದಿಂದ ಧ್ಯಾನ ಜಪತಪಾದಿಗಳನ್ನು ವ್ರತಾನುಷ್ಠಾನಗಳನ್ನು ಮಾಡಿ ಆ ಅಂತರ್ಮುಖ ಸಾಧನೆ ಚೆನ್ನಾಗಿ ಪಕ್ವವಾದಾಗ ಆ ಕುಂಡಲಿನಿ ಜಾಗೃತವಾಗೋದಕ್ಕೆ ಶುರುವಾಗತ್ತಂತೆ ಅದು ಜಾಗೃತವಾಗೋಕ್ಕೆ ಶುರುವಾದಾಗ ಅಲ್ಲಿ ಮೂಲಾಧಾರದಲ್ಲಿ ನಮ್ಮ ಬೆನ್ನು ಹುರಿಯ ಅತ್ಯಂತ ಕೆಳತುದಿಯಲ್ಲಿರುವಂಥ ಮೂಲಾಧಾರ ಪದ್ಮ ಕೆಂಪು ಬಣ್ಣದ ಅರುಣವರ್ಣದ ಪದ್ಮ ಏನಿದೆ ಅದು ಹಿಂಗ ಅರಳುತ್ತೆ ಹಾಗೆ ಅರಳೋದಕ್ಕೆ ಪ್ರಾರಂಭವಾದಾಗ ಆ ಕುಂಡಲಿನಿ ಚೈತನ್ಯ ತಲೆ ಎತ್ತಿ ನೇನು ಈಗ ಪ್ರೇರೇಪಿತವಾಗುವ ಸಂದರ್ಭದಲ್ಲಿ ಅಲ್ಲಿ ಸಾಧಕನಿಗೆ ಜ್ಯೋತಿರ್ಮಯವಾದ ತ್ರಿಕೋಣದ ದರ್ಶನವಾಗತ್ತಂತೆ ಅದನ್ನ ಬ್ರಹ್ಮಯೋನಿ ಅಂತ ಹೇಳ್ತಾರೆ ಆ ತ್ರಿಕೋಣದ ಮಧ್ಯದಲ್ಲಿ ಅವನ ಅಂತ ಅವನ ಒಂದು ಪ್ರಜ್ಞೆ ಪ್ರವಹಿಸಿದಾಗ ಒಳಗಡೆ ಅವನಿಗೆ ಗಜಕುಂಡದ ದರ್ಶನವಾಗತ್ತೆ ಅಂತ ಹೇಳ್ತಾರೆ ಅದು ಆದ ತಕ್ಷಣ ಅವನ ಅಂತರಂಗದಲ್ಲಿರುವ ಎಲ್ಲ ವಿಘ್ನಗಳು ಬ್ಲಾಕ್ಸು ಕಾಮಕ್ರೋಧ ಲೋಭ ಮೋಹ ಮದ ಮತ್ಸರಾದಿಗಳು ಇದೆಲ್ಲ ವಿಘ್ನಗಳು ನಮಗೆ ನಮ್ಮನ್ನು ನಾವು ಎತ್ಕೊಳ್ಳೋಕ್ಕೆ ನಮಗೆ ವಿಘ್ನಗಳಾಗಿ ಕಾಡುತ್ತವಲ್ಲ ಅದೆಲ್ಲವನ್ನು ಹೋಗಲಾಡಿಸಿ ನಮಗೆ ಒಂದು ಊರ್ಧ್ವ ಗತಿಯನ್ನು ಪ್ರಚೋದಿಸಿ ಕೊಡುವಂತಹ ಆ ಗಜಕುಂಡ ಶಕ್ತಿ ದರ್ಶನ ಯಾವುದಿದೆ ಅದನ್ನೇ ಇಲ್ಲಿ ಗಣಪತಿ ಗಜಮುಖ ಅಂತ ನಾವು ನೋಡ್ತೀವಿ ಸೊ ಯಾವ ವಾಚಸ್ಪತಿಯ ಬಗ್ಗೆ ವೇದಗಳು ಹೇಳತ್ವ ಅದನ್ನೇ ಯೋಗಶಾಸ್ತ್ರಗಳಲ್ಲಿ ಗಜಕುಂಡ ಗಜಶಕ್ತಿ ಅಂತ ಗಜಕುಂಡ ದರ್ಶನದ ಆ ಶಕ್ತಿ ತ್ರಿಕೋಣ ಮಧ್ಯಗತಮ್ ಅಂತ ಹಾಡ್ತಾರಲ್ಲ ಆ ಒಂದು ಶಕ್ತಿ ಅಂತ ಹೇಳ್ತಾರೆ ಮುಂದೆ ಪುರಾಣಗಳಲ್ಲಿ ಅದಕ್ಕೆ ಸುಂದರವಾದ ಕಥೆಗಳು ಸೇರದು ಗಣಪತಿ ಶಿವನ ಮಗನಾದ ಗೌರಿ ಪುತ್ರನಾದ ಗೌರಿ ಪ್ರಕೃತಿ ಸ್ವರೂಪಿಣಿ ಸಕಲ ಪಂಚಭೂತಾತ್ಮಕವಾದ ಸೃಷ್ಟಿಯ ಅಭಿವ್ಯಕ್ತಿಯೇ ಗೌರಿ ಆ ಪಂಚಭೂತಗಳಿಂದ ತನ್ನಿಂದ ತಾನೇ ಸೃಷ್ಟಿ ಮಾಡಿದ ಸುಂದರ ಬಾಲರೂಪ ನಮ್ಮ ಗಣಪತಿ ಅಂತ ಮಣ್ಣಿನಿಂದ ಮಾಡಲು ಮೈ ಎಷ್ಟು ಮಣ್ಣಾಗಿತ್ತ ಅಂತ ಈ ವಾಮ ಚಿಂತಕರು ಬಾಯಿಗೆ ಬಂದ ಹಾಗೆ ಮಾತಾಡ್ತಾರಲ್ಲ ಅದನ್ನೆಲ್ಲ ಕೇಳಿ ತಲೆ ಕೆಡಿಸ್ಕೊಡ್ಬೇಡಿ ತತ್ವ ಚಿಂತನೆ ಇದ್ದೇ ಇರುತ್ತೆ ಸುಂದರವಾದ ಜಾನಪದೀಯವಾದ ಕಥೆಗಳನ್ನ ಆಸ್ವಾದಿಸಬಹುದು ಪುರಾಣದ ಕಥೆಗಳಲ್ಲಿ ಜಾನಪದಿಯ ಕಥೆಗಳಲ್ಲಿ ಗೌರಮ್ಮ ತನ್ನ ಮೈಯ ಮಣ್ಣಿನಿಂದ ತೆಗೆದು ಗಣಪತಿಯನ್ನ ಮಾಡಿದ್ಲು ಆಮೇಲೆ ಶಿವ ಬಂದಾಗ ಇವನ್ ಯಾರು ಒನ್ ಗೊತ್ತಾಗ್ಲಿಲ್ಲ ಗಣಪತಿಗೂ ಶಿವನ್ಗೂ ಜಗಳ ಆಯ್ತು ಇವನ್ ಒಳಗಡೆ ಬಿಡ್ಲಿಲ್ಲ ಅವ್ನ ತಲೆ ಕೆಡದ್ ಬಿಟ್ಟು ಶಿವ ಆಮೇಲೆ ಗೊತ್ತಾದ್ಮೇಲೆ ಆನೆ ತಲೆ ತಂದು ಹಾಕದ ಅಂತ ಒಂದು ಸುಂದರವಾದ ಕತೆ ಹುಟ್ಕೊಂಡಿದೆ ಕತೆ ಆಸ್ವಾದ ಸಾಧನೆಗಾಗಿ ಗೀತಕ್ಕಾಗಿ ನೃತ್ಯಕ್ಕಾಗಿ ನಾಟಕಕ್ಕಾಗಿ ಶಿಲ್ಪಕಲೆಗಾಗಿ ಹಬ್ಬಕ್ಕಾಗಿ ಎಸ್ಥೆಟಿಕ್ ಪ್ಲೆಜರ್ ಏನಿದೆ ಕಲಾ ಪ್ರಪಂಚಕ್ಕೆ ತುಂಬಾ ಪೋಷಕವಾದಂಥವು ಈ ಕಥೆಗಳು ಭಗವಂತ ವಿನೋದ ಪ್ರಿಯ ಲೀಲಾಮಯ ಜಗತ್ತೇ ಅವನಿಗೆ ಲೀಲೆ ಹಾಗಾಗಿ ಎಲ್ಲೋ ದೂರದಲ್ಲಿ ಕುತ್ಕೊಂಡು ಶಾಸನ ಮಾಡ್ತಾರೋ ಸರ್ವಾಧಿಕಾರಿ ಅಂತ ಗಡಗಡಗಡ ನಡಗುವಂತಹ ಈ ಸೆಮೆಟಿಕ್ ರೀತಿಯ ಭಾವ ನಮ್ಮಲ್ಲೇ ಇಲ್ಲ ನಮ್ಮಲ್ಲಿ ಏನಪ್ಪಾ ಅಂದ್ರೆ ಭಗವಂತ ನನ್ನ ಹೃದಯದಲ್ಲಿ ಇದ್ದಾನೆ ನನ್ನ ಅಪ್ಪ ನನ್ನ ಅಣ್ಣ ನನ್ನ ಮಗ ನನ್ನ ಗಂಡ ನನ್ನ ಸಖ ನನ್ನ ಸರ್ವಸ್ವ ನನ್ನ ಅಂತರಾತ್ಮ ಪ್ರಕೃತಿ ನಮ್ಮನೆ ನಮ್ಮ ಹೊಸಲು ಅಶ್ವತ್ಕಟ್ಟೆ ಗೋಮಾತೆ ಆಕಾಶ ಪಂಚಭೂತಗಳು ನದಿ ಎಲ್ಲವೂ ಭಗವಂತನ ಅನುಗ್ರಹದ ರೂಪಗಳೇ ಹಾಗಾಗಿ ಪ್ರೇಮದಿಂದ ಸಲುಗೆಯಿಂದ ನಾವು ಭಗವಂತನನ್ನ ಸಾರೋದ್ರಿಂದ ಇಂತಹ ಜಾನಪದೀಯವಾದ ಸುಂದರವಾದ ಕಥೆಗಳು ಪುರಾಣಗಳಲ್ಲಿ ನಮ್ಮ ಪ್ರಾಂತೀಯವಾಗಿ ಬೇಕಾದಷ್ಟು ಬಂದಿವೆ ಅದನ್ನು ಚಿ ಅಂತ ತಳ್ಳಿ ಹಾಕೋದಿಲ್ಲ ಯೌಗಿಕವಾದ ಅರ್ಥದಲ್ಲಿ ಧ್ಯಾನವನ್ನೂ ಮಾಡ್ತೀವಿ ಈ ಪೌರಾಣಿಕವಾದ ಈ ಜಾನಪದೀಯವಾದ ಕಥೆಗಳೊಂದಿಗೆ ಸರಸವನ್ನೂ ಆಡ್ತೀವಿ ಹೀಗೆ ನಮ್ಮ ಗಣಪತಿ ಧ್ಯಾನಕ್ಕೂ ಒದಗುತ್ತಾನೆ ನಮ್ಮ ಮುದ್ದು ಸುಂದರ ಮುಗ್ಧ ಸುಂದರವಾದ ಕಥೆಗಳಿಗೂ ಒದಗ್ತಾನೆ ಹೀಗೆ ಆ ಪುರಾಣದ ಕಥೆ ಜಾನಪದೀಯ ಕಥೆ ನಮ್ಮ ಕರ್ನಾಟಕದಲ್ಲಿ ಇನ್ನೊಂದು ಕತೆ ಬಂದ್ಬಿಟ್ಟಿದೆಯಲ್ಲ ಹಿಂದಿನ ದಿನ ಸ್ವರ್ಣಗೌರಿತ ದಿನ ಗೌರಮ್ಮ ಅಮ್ಮನ ಮನೆಗೆ ಬರ್ತಾಳೆ ಅಮ್ಮನ ಮನೆಯಲ್ಲೇ ಇದ್ ಬಿಡ್ತಾಳೆ ಆರಾಮವಾಗಿ ಹೋಗೋ ನಿಮ್ಮಅಮ್ಮನ್ ಕರ್ಕೊಂಬಾ ಅಂತ ಶಿವ ಕಳಿಸ್ತಾನೆ ನಮ್ಮ ಮುದ್ದು ಗಣಪತಿ ಬರ್ತಾನೆ ಅಯ್ಯೋ ಮೊಮ್ಮಗ ಬಂದ ಅಂತ ಮುದ್ದು ಮಾಡಿ ಅವನಿಗೆ ಬಗೆ ಬಗೆಯ ಭಕ್ಷ್ಯಗಳನ್ನ ಕಡುಬು ತಿನ್ನಿಸಿ ಮುದ್ದು ಮಾಡ್ತಾರೆ ಅವನು ಅಲ್ಲೇ ಇದ್ ಬಿಡ್ತಾನೆ ಮೂರ್ ದಿನ ತಾಯಿ ಮಗ ಅಲ್ಲೇ ನೆಲೆ ಊರ್ ಬಿಟ್ಟಿರ್ತಾರೆ ಆಮೇಲೆ ಶಿವ ಮೇಲಿಂದ ಮೇಲೆ ಕರೆ ಕಳಿಸಿದಾಗ ವಾಪಸ್ ಕೈಲಾಸಕ್ಕೆ ಹೋಗ್ತಾರೆ ಅಂತ ಈ ತರ ಸುಂದರವಾದ ಒಂದು ಕಥೆ ಕೂಡ ಹುಟ್ಟಿದೆ ಈ ಸುಂದರ ಕಥೆಗಳಲ್ಲಿ ದೇವರು ನಮ್ಗೆ ತುಂಬಾ ಹತ್ರವಾಗ್ಬಿಡ್ತಾನೆ ಆತ್ಮೀಯವಾಗ್ಬಿಡ್ತಾನೆ ಹೆದರ್ಕೆ ಬೆದರ್ಕೆ ಹೋಗಿ ಪ್ರೇಮ ಉಕ್ಕಿ ಬರುತ್ತೆ ಸತು ಪರಮ ಪ್ರೇಮ ಸ್ವರೂಪ ಅಂತ ಭಕ್ತಿಯ ನಿರ್ವಚನ ಹೀಗೆ ಗಣಪತಿಯನ್ನ ಬಗೆ ಬಗೆಯಾಗಿ ಭಾವಿಸ್ತೀವಿ ಧ್ಯಾನಿಸ್ತೀವಿ ಇನ್ನು ಶಾಸ್ತ್ರೋಕ್ತವಾದ ಆಗಮೋಕ್ತವಾದಂತಹ ಗಣ ಗಣಪತ್ಯಾಗಮ ಗಣಪತಿ ತಂತ್ರಾದಿ ಪದ್ಧತಿಗಳಲ್ಲಿ ವಿಧಿಯುಕ್ತವಾಗಿ ಗಣಪತಿಯನ್ನ ಪೂಜಿಸುವಂತದ್ದು ಇದೆ ಅದನ್ನ ಯಾರಿಗೆ ಆ ಉಪಾಸನೆಯಲ್ಲಿ ವಿಶೇಷವಾದ ಆಸ್ಥೆ ಆಸಕ್ತಿ ಇದೆಯೋ ಅಂಥವ್ರು ಗುರುಮುಖೇನ ಬೀಜ ಮಂತ್ರವನ್ನ ದೀಕ್ಷೆಯಾಗಿ ತೆಗೆದುಕೊಂಡು ಗಣಪತಿಯ ಉಪಾಸನೆಗೆ ತೊಡ ತೊಡಗಬಹುದು ಜಾನಪದೀಯವಾದ ಸಂಸ್ಕೃತಿ ಸರ್ವರಿಗಾದ್ರೆ ಈ ಉಪಾಸನೆಗಳು ವಿಶೇಷವಾಗಿ ಸಾಧಕರಿಗಾಗಿ ಯಾರು ಹಾಗಾದರೆ ಸಾಧಕರು ಅಂದರೆ ಯಾರಿಗು ಆಸಕ್ತಿ ಇದೆಯೋ ಅವರೇ ಸಾಧಕರು ಆದರೆ ಕಾಟಾಚಾರಕ್ಕೆ ಸುಮ್ಮನೆ ಹಾಗೆ ಹೀಗೆ ಅಂತ ಉಡಾಫೆಗಾಗಿ ನಾವು ಹೋದ್ರೆ ಏನು ಸಿಕ್ಕೋದಿಲ್ಲ ಭಕ್ತಿಯಿಂದ ಶ್ರದ್ಧೆಯಿಂದ ನಾವು ಅದರಲ್ಲಿ ಇನ್ವಾಲ್ವ್ ಆಗ್ಬೇಕು ಗುರುಮುಖೇನ ಕಲ್ತು ಮಾಡುವಂತ ಪದ್ಧತಿಗಳು ಬೇಕಾದಷ್ಟಿವೆ ವೈದಿಕವಾದ ಗಣಹೋಮ ಅಂತ ಮಾಡುವಂಥದ್ದು ಇದೆ ಆ ಮತ್ತೆ ಗಣಪತಿಯ ನಾನಾ ಪೂಜಾ ಪ್ರಕಾರಗಳಿವೆ ಸತ್ಯಗಣಪತಿಯ ಪೂಜೆ ಇದೆ ಹಾಗೆ ನಮ್ಮ ಭಾದ್ರಪದ ಶುಕ್ಲ ಚತುರ್ಥಿಯ ಗಣಪತಿ ಹಬ್ಬ ನಾವು ಇವತ್ತು ಮಾಡ್ತಾ ಇದ್ದೀವಲ್ಲ ಈ ಪೂಜೆ ಕೂಡ ನಮ್ಮಲ್ಲಿದೆ ಹಾಗೆ ಪ್ರತಿ ತಿಂಗಳು ಕೂಡ ನಾವು ಯಾವ ಸಂಕಷ್ಟಹರ ಗಣಪತಿ ಚತುರ್ಥಿಯ ಒಂದು ದಿನ ಮಾಡ್ತೀವಿ ಅದೂ ಇದೆ ಇನ್ನು ಅಂಗಾರಕ ಚತುರ್ಥಿ ಮಂಗಳವಾರದ ದಿನ ಬಿದ್ದುಬಿಟ್ರೆ ಅಂತೂ ಆ ಸಂಕಷ್ಟಹರ ಗಣಪತಿ ಇನ್ನೂ ವಿಶೇಷ ಅಂತ ಆ ಮಂಗಳನ ಆಶೀರ್ವಾದ ಗಣಪತಿ ಆಶೀರ್ವಾದದೊಂದಿಗೆ ಸೇರಿ ದ್ವಿಗುಣಿತವಾಗಿ ಬರುತ್ತೆ ಅಂತ ಮಾಡ್ತೀವಿ ಹಾಗೆ ಇನ್ನು ಬೇರೆ ಬೇರೆ ಪ್ರಾಂತಗಳಲ್ಲಿ ನವರಾತ್ರದ ಪ್ರಾರಂಭದಲ್ಲಿ ಗಣಪತಿಯ ಪೂಜೆಯನ್ನ ಮಾಡೋದನ್ನ ನಾವು ಬಂಗಾಳದಲ್ಲಿ ನೋಡ್ತೀವಿ ಕರಾವಳಿಯ ಕಡೆ ಕೂಡ ವಿಶೇಷವಾದ ಗಣಪತಿಯ ಪೂಜೆ ಮಾಡ್ತಾರೆ ದ್ವಿಭುಜ ಗಣಪತಿಯ ಪೂಜೆ ಮಾಡ್ತೀವಿ ನಮ್ಮ ರಾವಣಾಸುರನ ಆತ್ಮಲಿಂಗವನ್ನ ಎತ್ಕೊಂಡು ಹೋಗ್ತಾ ಇರುವಾಗ ರಾವಣಾಸುರ ಅವನು ದುಷ್ಟ ಅವನೊಬ್ಬನ ವರ್ಷದಲ್ಲಿ ಇರಬಾರ್ದು ಜಗತ್ತಿಗೆ ಸೇರ್ಬೇಕಾದ್ದು ಅಂತ ನಮ್ಮ ಕರ್ನಾಟಕದ ಗೋಕರ್ಣ ಭಾಗದಲ್ಲಿ ರಾವಣನಿಂದ ಛಲದಿಂದ ಆತ್ಮಲಿಂಗವನ್ನ ಪಡೆದು ಭೂಮಿ ಮೇಲೆ ಇಟ್ಬಿಟ್ಟು ಪ್ರತಿಷ್ಠಾಪನೆ ಮಾಡ್ದ ಅಂತ ನಾವು ನೋಡ್ತೀವಲ್ವಾ ಮಹಾಬಲೇಶ್ವರ ಮುರುಡೇಶ್ವರ ಧಾರೇಶ್ವರ ಸಿದ್ಧೇಶ್ವರ ಗುಣವಂತೇಶ್ವರ ಅಂತ ಪಂಚಲಿಂಗ ಕ್ಷೇತ್ರಗಳು ಅಲ್ಲೆಲ್ಲ ನಾವು ಸಾಮಾನ್ಯವಾಗಿ ದ್ವಿಭುಜ ಗಣಪತಿಯನ್ನು ನೋಡ್ತೀವಿ ಮಗನ ಕೈಯಲ್ಲೇ ತಂದೆಯ ಪ್ರತಿಷ್ಠಾಪನೆ ಆಗಿದೆ ಕೈಯಲ್ಲಿ ಒಂದು ಲಡ್ಡು ಇಟ್ಕೊಂಡು ಬಾಲಕ ಕೌಪಿನ ದಾರಿಯಾಗಿ ನಿಂತಿರ್ತಾನೆ ಆ ರೂಪದ ಒಂದು ದ್ವಿಭುಜ ಗಣಪತಿ ಇಡುಗುಂಜಿ ಗಣಪತಿಯನ್ನು ನಾವು ಪೂಜೆ ಮಾಡ್ತೀವಿ ಅದಲ್ಲದೆ ಚತುರ್ಭಜ ಗಣಪತಿಯ ಪೂಜೆಯನ್ನ ಮಾಡ್ತೀವಿ ಗಣಪತಿಯ ರೂಪದ ಸಂಕೇತಗಳ ಬಗ್ಗೆ ನೋಡ್ತಿದ್ವಿ ಅವನ ಹೊಟ್ಟೆ ದೊಡ್ಡ ಹೊಟ್ಟೆ ಅಂದ್ರೆ ಸಕಲ ಜಗತ್ತು ಅವನ ಹೊಟ್ಟೆ ಒಳಗಿದೆ ಅವನು ಹಿರಣ್ಯ ಗರ್ಭ ವಿಶ್ವ ಗರ್ಭ ಅಂತ ಅರ್ಥ ಸಣ್ಣ ಕಣ್ಣುಗಳು ಏನಪ್ಪಾ ಅಂದ್ರೆ ತುಂಬಾ ಸೂಕ್ಷ್ಮವಾಗಿ ಅವನು ನಾಸಿಕಾಕ್ರದಲ್ಲಿ ತನ್ನ ಕಣ್ಣನಿಟ್ಕೊಂಡು ಬ್ರಹ್ಮಚಿಂತನೆಯನ್ನು ಮಾಡ್ತಾ ಇದ್ದಾನೆ ಏಕಾಗ್ರ ಚಿತ್ತನಾಗಿದ್ದಾನೆ ಸದಾ ಯೋಗಸ್ಥ ಭಾವದಲ್ಲೇ ಇದ್ದಾನೆ ಬಹಿರ್ಮುಖತೆ ಎಷ್ಟು ಬೇಕೋ ಅಷ್ಟಿರಬೇಕು ಆದರೆ ನಮ್ಮ ಫೋಕಸ್ ಸದಾ ನಮ್ಮ ಅಂತರಂಗದಲ್ಲೇ ಇರಬೇಕು ನಮ್ಮನ್ನ ನಾವು ಮರೆತ ತಕ್ಷಣ ಲೋಕದಲ್ಲಿ ನಾವು ಕಳೆದು ಹೋಗ್ಬಿಡ್ತೀವಿ ಲೋಕದ ಎಲ್ಲವನ್ನ ಮಾಡಬೇಕು ಆದರೆ ಆತ್ಮಚಿಂತನೆಯಲ್ಲಿ ತೊಡಗಬೇಕು ಅನ್ನೋದನ್ನ ತನ್ನ ಕಣ್ಣಿನ ಅನಾಸಾಗ್ರ ದೃಷ್ಟಿಯ ಮೂಲಕನೇ ತೋರಿಸ್ತಾ ಇದ್ದಾನೆ ನಮ್ಮ ಗಣಪತಿ ಇನ್ನು ದೊಡ್ಡ ಸೊಂಡುಲು ಬಹಳ ತೀಕ್ಷ್ಣವಾದ ಜಿಜ್ಞಾಸೆ ಉಳ್ಳವನು ಎಲ್ಲವನ್ನು ಕೂಲಂಕುಶವಾಗಿ ಒಳಹೊಕ್ಕು ತಿಳ್ಕೊಳ್ತಾನೆ ಅಂತ ಅರ್ಥ ದೊಡ್ಡ ದೊಡ್ಡ ಕಿವಿಗಳು ಮೊರದಗಲದ ಕಿವಿಗಳು ಬಹುಶ್ರುತ ಅಂತ ಈಗ ತುಂಬಾ ಓದ್ದವನು ಅಂತ ಹೇಳ್ತೀವಲ್ಲ ಮೂಲದಲ್ಲಿ ತುಂಬಾ ಕೇಳದವನು ಅಂತ ಹೇಳ್ತಿದ್ರು ಬಹುಶ್ರುತ ಅಂತ ತುಂಬಾ ವಿದ್ಯಾವಂತ ಬಹಳ ವಿದ್ಯೆಗಳ ಆಗರ ಅನ್ನೋದು ಅವನು ದೊಡ್ಡ ಕಿವಿಯ ಅರ್ಥ ಇನ್ನು ಉಪ್ಪಿದ ಗಂಡಸ್ಥಲ ಈ ಕ್ಯೂ ಮತ್ತು ಐಕ್ಯೂ ಬರೀ ಬುದ್ಧಿ ಇದ್ರೆ ಸಾಲದು ಭಾವನಾತ್ಮಕ ಶಕ್ತಿ ಬೇಕು ಬರೀ ಭಾವನಾ ಶಕ್ತಿ ಇದ್ದು ಬುದ್ಧಿ ಕಡಿಮೆ ಇದ್ರೆ ಫೂಲಿಶ್ ಆಗಿಬಿಡ್ತೀವಿ ಸೂಪರ್ಸ್ಟಿಷಿಯಸ್ ಆಗ್ಬಿಡ್ತೀವಿ ಎಲ್ಲರಿಂದ ನಾವು ತೊಂದರೆಗೆ ಒಳಪಡ್ತೀವಿ ಬರೀ ಬುದ್ಧಿ ಇದ್ರೆ ನಾವು ಇನ್ನೊಬ್ರಿಗೆ ತೊಂದರೆ ಕೊಟ್ಬಿಡ್ತೀವಿ ಭಾವನೆಗಳನ್ನ ಸಂಬಂಧಗಳನ್ನ ಸುಂದರವಾದದ್ದನ್ನು ಕೂಡ ನಾವು ಆಸ್ವಾದಿಸಬೇಕು ಸತ್ಯವನ್ನು ತಿಳಿಬೇಕು ಸತ್ಯ ಮತ್ತು ಸೌಂದರ್ಯ ಜೊತೆನಲ್ಲೇ ಹೋಗ್ಬೇಕು ಸೌಂದರ್ಯವನ್ನ ಬಿಟ್ಟು ಸತ್ಯ ಸರಿ ಇಲ್ಲ ಸತ್ಯವನ್ನ ಬಿಟ್ಟು ಸೌಂದರ್ಯವಿಲ್ಲ ಹೀಗೆ ಸೌಂದರ್ಯ ಭಾವನಾತ್ಮಕವಾದ ಪ್ರಪಂಚವಾದರೆ ಸತ್ಯ ಅನ್ನೋದು ಜ್ಞಾನದ ಪ್ರಪಂಚ ಈ ಎರಡನ್ನ ಪರಿಪಕ್ವವಾಗಿ ಹೊಂದಿದವನೇ ಗಣಪತಿ ಎಲ್ಲಿ ಈಕ್ಯೂ ಐಕ್ಯೂ ಎರಡು ಚೆನ್ನಾಗಿದೆಯೋ ಅಲ್ಲಿ ಸಿದ್ಧಿ ಇರುತ್ತೆ ಅನ್ನೋದಕ್ಕೆ ಗಣಪತಿ ಒಂದು ಸಂಕೇತವಾಗಿ ನಮಗೆ ನಿಲ್ತಾನೆ ಇನ್ನು ಗಣಪತಿ ಪಾಶಾಂಕುಶವನ್ನು ಹಿಡಿದಿರ್ತಾನೆ ಪಾಶವನ್ನ ಹಿಡಿದು ನಮ್ಮ ಸಮಸ್ತರನ್ನ ನಮ್ಮ ನಮ್ಮ ಕರ್ತವ್ಯಕ್ಕೆ ನಮ್ಮ ನಮ್ಮ ಜೀವನಕ್ಕೆ ನಮ್ಮ ನಮ್ಮ ಸಂಬಂಧಗಳಿಗೆ ಕಟ್ಟಿ ಹಾಕಿ ಈ ಲೋಕದಲ್ಲಿದ್ದು ಟೇಮಿಂಗ್ ಆಗಿ ಟ್ರೈನಿಂಗ್ ಆಗಿ ನಾವು ವರ್ಕೌಟ್ ಆಗಿ ಪಕ್ವರಾಗಿ ಧರ್ಮದಲ್ಲಿ ಅವನ ಧರ್ಮದ ಪರೀಕ್ಷೆಯಲ್ಲಿ ಗೆದ್ದು ಶುದ್ಧರಾಗಿ ಶಕ್ತರಾಗಿ ಬರುವ ತನಕ ಪಾಶದಲ್ಲಿ ನಮ್ಮನ್ನು ಆಟಾಡಿಸ್ತಾ ಇರ್ತಾನೆ ದರ್ ಇಸ್ ನೋ ಎಸ್ಕೇಪಿಂಗ್ ನೋ ಶಾರ್ಟ್ಕಟ್ ಭಗವಂತನ ರಾಜ್ಯದಲ್ಲಿ ಯಾರೂ ತಪ್ಪಿಸ್ಕೊಳಕ್ ಪಾಶದಿಂದ ಕಟ್ಟಿ ಹಾಕಿ ನಮ್ಮನ್ನು ನಮ್ಮ ಕರ್ತವ್ಯಗಳಲ್ಲಿ ಸಂಬಂಧಗಳಲ್ಲಿ ತೊಡಗಿಸಿ ನಮಗೆ ಜ್ಞಾನವನ್ನು ಭಕ್ತಿಯನ್ನು ವೈರಾಗ್ಯವನ್ನು ಜನ್ಮಾಂತರದಲ್ಲಿ ಕೊಡ್ತಾ ಕೊಡ್ತಾ ಕೊನೆಗೆ ಪಾಶ ಮುಕ್ತರನ್ನಾಗಿ ಬಿಟ್ಬಿಡ್ತಾನೆ ಕೂಡ ಅಂಕುಶ ತಿರೋಧಾನ ಮಾಡ್ತಾನೆ ಪಾಪ ಕೃತ್ಯಗಳನ್ನು ಮಾಡಿದ್ರೆ ಅಲ್ಲೇ ಕಂಟ್ರೋಲ್ ಮಾಡ್ತಾನೆ ಹೇಗೆ ಆನೆಯನ್ನು ಕಂಟ್ರೋಲ್ ಮಾಡೋಕ್ಕೆ ಮಾವು ತಾಯಿ ಆ ಒಂದು ಅಂಕುಶವನ್ನು ಹಿಡಿದು ಹೀಗೆ ತಿವುದು ಅದನ್ನು ದಾರಿಯಲ್ಲಿ ಇಟ್ಕೊಳ್ತಾನೆ ಅದನ್ನ ಕಂಟ್ರೋಲ್ ಮಾಡ್ತಾನೆ ಹಾಗೆ ನಮ್ಮನ್ನು ಸದಾ ಜೀವಿಗಳನ್ನ ಕಂಟ್ರೋಲ್ ಮಾಡುವವನು ಗಣಪತಿ ಅನ್ನುವ ವಿಶೇಷ ಅರ್ಥ ಆ ಅಂಕುಶಕ್ಕಿದೆ ಇನ್ನು ಹೊಟ್ಟೆಗೆ ಸುತ್ತದಂತಹ ಸರ್ಪ ಜಾಗೃತ ಕುಂಡಲಿನಿಯ ಒಂದು ಪ್ರತೀಕ ಕೆಂಪು ವಸ್ತ್ರ ಕೆಂಪು ಮೂಲಾಧಾರ ಪದ್ಮದಲ್ಲಿ ಅವನು ವಾಸಿಸುವನು ಅನ್ನೋದರ ಸಂಕೇತ ಅವನು ಬೃಹದಾಕಾರದ ದೇಹ ಏನಪ್ಪಾ ಅಂದ್ರೆ ಅವನು ವಿಶ್ವವ್ಯಾಪಕ ತುಂಬಾ ದೊಡ್ಡವನು ಅಜ ಅಗಜ ಅನ್ನೋದರ ಅರ್ಥ ಕೊಡತ್ತೆ ಇನ್ನು ಸದಾ ನಗತಾ ಇರ್ತಾನೆ ಹಾಸ್ಯರಸಕ್ಕೆ ಅವನು ಅಧಿದೇವತೆ ಸದಾ ಆನಂದ ಸ್ವರೂಪಿ ಮೋದಕವನ್ನು ತಿಂತಾ ಇರ್ತಾನೆ ಅಂದ್ರೆ ಖುಷಿ ಖುಷಿ ಆದಾಗ ತಾನೆ ಸ್ವೀಟ್ ತಿಂತೀವಿ ದುಃಖ ಆದಾಗ ಬನ್ನಿ ಸ್ವೀಟ್ ತಿನ್ನೋಣ ಅಂತ ಹೇಳ್ತೀವ ಇಲ್ಲವಲ್ಲ ಸ್ವೀಟ್ ಇಸ್ ಸೆಲೆಬ್ರೇಷನ್ ಹಾಗಾಗಿ ಮೋದಕ ಹಸ್ತ ಅಂದ್ರೆ ಆನಂದ ಸ್ವರೂಪಿ ಅವನು ಅಂತ ಇನ್ನು ಇಲಿಯನ್ನು ಮರೆಯೋ ಹಾಗಿಲ್ಲ ಅಲ್ವಾ ಮೂಷಕ ವಾಹನ ನಮ್ಮ ಚಂಚಲ ಚಪಲ ಚಿತ್ತದ ಪ್ರತೀಕವೇ ಇಲಿ ಇಲಿ ಯಾವಾಗಲೇಲಿರುತ್ತೆ ಕತ್ಲೆ ಜಾಗದಲ್ಲಿರುತ್ತೆ ಸಂಧಿ ಸಂದಿಯಲ್ಲಿ ಓಡಾಡ್ತಿರುತ್ತೆ ಕದ್ದು ತಿನ್ನುತ್ತೆ ಜಿಡ್ಜಿಡ್ಡಾಗಿ ಒದ್ದೊದ್ದೇ ಆಗಿ ಕೊಳ್ಕೊಳ್ಳಿ ಆಗಿರೋ ಪ್ರದೇಶದಲ್ಲೇ ಇರುತ್ತೆ ನಮ್ಮ ಮನಸ್ಸು ಹಾಗೆ ಯಾವಾಗ್ಲೂ ಬೇಡದ್ದನ ಬೇಡದ ಚಾಡಿ ಬೇಡದ ಮಾತು ಬೇಡದ ದೃಶ್ಯ ಬೇಡದ ಕಾರ್ಯ ಸೋಮಾರಿತನ ಇನ್ನೊಬ್ರದ್ದು ಆಸೆ ಪಡೋದು ಇನ್ನೊಬ್ಬರ ವಸ್ತುವನ್ನ ಇನ್ನೊಂದು ಪರಸ್ತ್ರೀಯನ್ನ ಪರಧನವನ್ನ ಪರವಸ್ತುವನ್ನ ಪರರ ಕೀರ್ತಿಯನ್ನ ಇದನ್ನೆಲ್ಲ ಅಪರಿಸೋದಕ್ಕಾಗಿ ನಾವು ಮನಸ್ಸು ಟ್ರೈ ಮಾಡ್ತಾ ಇರತ್ತೆ ಸ್ವಂತವಾಗಿ ಮಾಡೋಕ್ಕಿಂತ ನಾವು ಶಾರ್ಟ್ ಕಟ್ ತಗೊಳ್ತೀವಿ ಇಲ್ಲಿಯ ಹಾಗೆ ಒಂದು ಕತ್ಲೆಯಲ್ಲಿ ಹೋಗೋದಕ್ಕೆ ಹೊರಡುತ್ತೆ ನಮ್ಮ ಮನಸ್ಸು ಅಂತದ್ದನ್ನೇ ಸೆರೆ ಹಿಡಿದು ಅದರ ಅದನ್ನ ಆಳುವಂತಹ ಒಬ್ಬ ಮಹಾತ್ಮ ಅವನು ನಮ್ಮ ಗಣಪತಿ ನಮ್ಮ ಮನಸ್ಸನ್ನ ಕಂಟ್ರೋಲ್ ಮಾಡ್ತಾನೆ ತನ್ನ ಮನಸ್ಸನ್ನು ಗೆದ್ದವನು ನಮ್ಮನ್ನು ನಮ್ಮ ಮನಸ್ಸನ್ನ ಗೆದ್ದು ಮೇಲೇರುವಂತಹ ಸ್ವಾಮಿತ್ವವನ್ನು ಆತ್ಮಸ್ವಾಮ್ಯವನ್ನ ನಮಗೆ ಪ್ರಸಾದಿಸುವವನು ಅಂತ ಅರ್ಥ ಬರುತ್ತೆ ಹೀಗೆ ಗಣಪತಿಯ ಆ ಸುಂದರ ರೂಪಕ್ಕೆ ಹಲವಾರು ಸಂಕೇತಗಳು ಇದಿಷ್ಟೇ ಅಲ್ಲ ಯೌಗಿಕ ಅರ್ಥವನ್ನ ಮುಖ್ಯಾರ್ಥವನ್ನ ಇಟ್ಕೊಂಡು ಇದರ ಸುತ್ತು ಬೇಕಾದಷ್ಟು ಸುಂದರ ಅರ್ಥ ಅರ್ಥದ ಆಯಾಮಗಳೇ ತೆರ್ಕೊಳತ್ವೆ ಅವೆಲ್ಲ ಅವರವರ ಭಕ್ತಿಗೆ ಅವರವರ ದರ್ಶನಕ್ಕೆ ಗೋಚರಿಸುವಂತದ್ದು ನಾವು ಪ್ರತಿ ವರ್ಷವೂ ಕೂಡ ಮಾಡ್ತೀವಿ ನೋಡಿ ಈ ವರ್ಷ ಕೂಡ ಮಾಡಿದೀನಿ ನಾವೇ ಹೀಗೆ ಗಣಪತಿಯನ್ನ ಮಣ್ಣಿನಿಂದ ಜೇಡಿ ಮಣ್ಣಿನಿಂದ ಮಾಡಿಬಿಟ್ಟು ಹ್ಮ್ ಸರಳವಾಗಿ ಸುಂದರವಾಗಿ ನಾವು ದೊಡ್ಡ ಆರ್ಟಿಸ್ಟ್ಗಳಾಗಿಲ್ದೇ ಇರ್ಬೋದು ಆದ್ರೂ ಕೂಡ ಪ್ರೀತಿಯಿಂದ ಭಕ್ತಿಯಿಂದ ನಾವು ಈ ತರ ಗಣಪತಿಯ ಆಗಮುಕ್ತವಾದ ರೂಪವನ್ನ ಮಾಡಿ ಕೈಯಲ್ಲೇ ಮಾಡಿ ಪೂಜಿಸೋಣ ಇಷ್ಟ ಮಾಡೋದು ಕಷ್ಟ ಆಗುತ್ತೆ ಅಂದ್ರೆ ಅರ್ಶನದ ಗಣಪತಿ ಮಾಡ್ಬೋದು ಅಥವಾ ಸಗಣಿ ಮುದ್ದೆಯನ್ನು ಮಾಡಿ ಗಣಪತಿ ಮಾಡಿ ಗರಿಕೆ ಸಿಕ್ಕಿಸಿ ಮಾಡುವಂಥ ಪದ್ಧತಿನೂ ಇದೆ ಅಥವಾ ತೆಂಗಿನಕಾಯಿ ಇಟ್ಟು ಅದರ ಮೇಲೆ ಆವಾಹನೆ ಮಾಡಿ ಮಾಡುವಂಥದ್ದಿದೆ ಅಥವಾ ಒಂದು ಪೂರ್ಣವಾದ ಅಡಿಕೆಯನ್ನು ಇಟ್ಟು ಮಾಡುವಂಥದ್ದಿದೆ ಅಗ್ನಿಮುಖದಲ್ಲಿ ಹೋಮ ಮಾಡಬಹುದು ಅಥವಾ ಇರುವ ಬೆಳ್ಳಿ ವಿಗ್ರಹಕ್ಕೋ ಅಥವಾ ಪಂಚಲೋಹದ ವಿಗ್ರಹಕ್ಕೂ ಪೂಜೆ ಮಾಡ್ಬೋದು ಶಿಲಾ ವಿಗ್ರಹಕ್ಕೆ ಪೂಜೆ ಮಾಡ್ಬೋದು ಶೋಣಾಶ್ರಮ ಅಂತ ಒಂದು ಕೆಂಪು ಕಲ್ಲು ಬರುತ್ತೆ ಗಣಪತಿಯ ಪ್ರತೀಕದ ಕಲ್ಲಿಗೆ ಪೂಜೆ ಮಾಡ್ಬೋದು ನಾನಾ ವಿಧದಲ್ಲಿ ಪೂಜೆ ಮಾಡಬಹುದು ಆದರೆ ಈ ಭಾದ್ರಪದ ಶುಕ್ಲ ಚತುರ್ಥಿಯ ದಿನ ವಿಶೇಷವಾಗಿ ಈ ಮಣ್ಣಿನ ವಿಗ್ರಹವನ್ನು ಮಾಡಿ ದ್ವಿಭುಜ ಗಣಪತಿಯೋ ಚತುರ್ಭುಜ ಗಣಪತಿಯನ್ನೋ ಅಥವಾ ಈ ತರ ಕಿರೀಟಧಾರಿಯೋ ಕಿರೀಟಧಾರಿ ಅಲ್ಲದ ಗಣಪತಿಯನ್ನೋ ಎಡಕ್ಕೆ ಎಡಮುರಿ ಆದಂತಹ ಸೊಂಡಲನ್ನ ಇಟ್ಕೊಂಡಿರೋ ಗಣಪತಿ ಅಥವಾ ಬಲಮುರಿ ಯಥಾ ಪ್ರೀತಿ ಯಥಾಶಕ್ತಿ ಹೀಗೆ ಅತ್ಯಂತ ಶುದ್ಧವಾದ ಶ್ರೇಷ್ಠವಾದ ನಮ್ಮ ಧ್ಯಾನಕ್ಕೆ ಭಂಗ ಬಾರದಂತಹ ಪ್ರಶಸ್ತವಾದ ಭಂಗಿಗಳಲ್ಲಿ ಅಲ್ಲಿ ಸಜ್ಜನಶೀಲತೆಗೆ ಬೇಕಾದಷ್ಟು ಅವಕಾಶ ಇದೆ ಆ ರೂಪದಲ್ಲಿ ಗಣಪತಿಯನ್ನು ನಾವೇ ನಿರ್ಮಿಸಿ ಪೂಜಿಸೋಣ ನಾವೇ ಕೈಯಲ್ಲಿ ಮಾಡಿ ಮಾಡುವಂಥದ್ದು ಸಂಪ್ರದಾಯವೂ ಹಾಗೆ ಹೇಳತ್ತೆ ಪರಿಸರಕ್ಕೂ ಒಳ್ಳೇದು ನಮಗಾಗುವ ಖುಷಿಗೆ ಮಿಗಿಲೇ ಇಲ್ಲ ನಾವೇ ಗಣಪತಿ ಮಾಡಿ ಪೂಜೆ ಮಾಡಿ ಈಗ ಸೆಲ್ಫಿ ತಗೊಂಡು ಆ ಬಂಧು ಮಿತ್ರರಿಗೆ ತೋರಿಸುವಾಗ ಎಂಥ ಖುಷಿ ಸಿಕ್ಕತ್ತೆ ಗಣಪತಿ ಕೂಡ ಆಶೀರ್ವಾದ ಮಾಡ್ತಾನೆ ಅಂತ ಹೇಳ್ತಾ ಈ ವರ್ಷ ಭಾಜಪದ ಶುಕ್ಲ ಚತುರ್ಥಿಯ ದಿನ ಗಣಪತಿ ಬಂದಿದ್ದಾನೆ ನಮ್ಮೆಲ್ಲರಿಗೂ ಆಯಸ್ಸು ಆರೋಗ್ಯ ಐಶ್ವರ್ಯ ಶಾಂತಿ ತೃಪ್ತಿ ಸಂತೋಷ ಎಲ್ಲವನ್ನೂ ಕೊಡ್ಲಿ ಮತ್ತು ಇದೆಲ್ಲವನ್ನು ಕೂಡ ನಾವು ದೇಶಕ್ಕಾಗಿ ಧರ್ಮಕ್ಕಾಗಿ ಒಳಿತಿಗಾಗಿ ಬಳಸುವಂಥ ಸನ್ಮತಿಯನ್ನು ಕೊಡ್ಲಿ ಇದೆಲ್ಲ ಬಂದ ತಕ್ಷಣ ನಾವು ವಿಕೃತರಾಗಬಾರ್ದು ವಿಕೃತ ಚಿತ್ತರಾಗಬಾರ್ದು ಅಹಂಕಾರಿಗಳಾಗಬಾರ್ದು ದೇಶಕ್ಕಾಗಿ ಧರ್ಮಕ್ಕಾಗಿ ಹಿರಿಯರಿಗಾಗಿ ಒಂದು ಒಳ್ಳೆಯ ಧ್ಯೇಯಕ್ಕಾಗಿ ಉದಾತ್ತವಾದ ಆದರ್ಶಕ್ಕಾಗಿ ಗುರಿಗಾಗಿ ಬದುಕುವಂಥವ್ರು ಆಗಲಿ ಗಣಪತಿ ಆ ನಿಟ್ಟಿನಲ್ಲೂ ನಮಗೆ ಒಂದು ಪ್ರೇರಣೆಯನ್ನು ನೀಡಲಿ ಅಂತ ಪ್ರಾರ್ಥಿಸ್ತಾ ಹಾರೈಸ್ತಾ ಎಲ್ಲರಿಗೂ ಗಣಪತಿ ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಗೌರಿ ಗಣಪತಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಕೊಡ್ತೀನಿ ಜೈ ಗಣೇಶ ಭಾರತ್ ಮಾತಾ ಕಿ ಜೈ ನಮಸ್ಕಾರ